ನಗರದ ಬಿಜೈ ಮುಖ್ಯ ರಸ್ತೆಯ ಬಳಿ ಇನ್ಲ್ಯಾಂಡ್ ಬಿಲ್ಡರ್ಸ್ನ ಅತ್ಯಾಧುನಿಕ ವಾಣಿಜ್ಯ ಪ್ರಾಜೆಕ್ಟ್ ಇನ್ಲ್ಯಾಂಡ್ ಬಿಸ್ನೆಸ್ ಪಾರ್ಕ್ ಅನ್ನು ರವಿವಾರ ಉದ್ಘಾಟಿಸಲಾಯಿತು.
ಮಂಗಳೂರಿನಲ್ಲಿ ಹಲವು ಸುಂದರ ವಿನ್ಯಾಸದ ಕಟ್ಟಡಗಳ ಮೂಲಕ ಇನ್ಲ್ಯಾಂಡ್ ಬಿಲ್ಡರ್ನಂತಹ ಕಟ್ಟಡ ನಿರ್ಮಾಣ ಮಾಡುವ ಸಂಸ್ಥೆ ನಗರದ ಸೊಬಗನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಎಂದು ತೇಜಸ್ವಿನಿ ಆಸ್ಪತ್ರೆಯ ಸ್ಥಾಪಕರು ಹಾಗೂ ನಿಟ್ಟೆ ವಿಶ್ವವಿದ್ಯಾಲಯದ ಸಹ ಕುಲಾಧಿಪತಿ ಎಸ್ಎಸ್ಐಒಟಿ ಅಧ್ಯಕ್ಷ ಡಾಕ್ಟರ್ ಶಾಂತಾರಾಮ ಶೆಟ್ಟಿ ತಿಳಿಸಿದ್ದಾರೆ. ಅವರು ನಗರದ ಬಿಜೈ ಮುಖ್ಯ ರಸ್ತೆಯ ಬಳಿ ತಲೆ ಎತ್ತಿರುವ ಇನ್ಲ್ಯಾಂಡ್ ಬಿಲ್ಡರ್ಸ್ನ ಅತ್ಯಾಧುನಿಕ ವಾಣಿಜ್ಯ ಪ್ರಾಜೆಕ್ಟ್ ಇನ್ಲ್ಯಾಂಡ್ ಬಿಸಿನೆಸ್ ಪಾರ್ಕ್ ಅನ್ನು ರವಿವಾರ ಉದ್ಘಾಟಿಸಿ ಮಾತನಾಡಿದರು.
The Inland Business Park in the city of Mangalore, which Mr. Siraj Ahmad is presenting to the people of Mangalore on this great day. Mangalore as a city is unique in so many ways. I have spent 65 years of my life as a schoolboy, except the years I spent for my graduation and post-graduation and going round the world, I have spent entirely in Mangalore. Mangalore has given me whatever I have asked for. Mangalore has given me whatever I craved for. Mangalore has given me everything what one could aspire. Yes, Mangalore is unique, I said. Mangalore is indeed unique. Many of you may not know that we have just a population of 8 lakhs, which has been stagnant. What was 10 years ago, our population was just 7.2 lakhs, and in 10 years, we are just 7.9 lakhs.
ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಇನ್ಲ್ಯಾಂಡ್ ಬಿಲ್ಡರ್ಸ್ನ ಅಧ್ಯಕ್ಷ ಮತ್ತು ಆಡಳಿತ ನಿರ್ದೇಶಕ ಸಿರಾಜ್ ಅಹ್ಮದ್, ಮಂಗಳೂರಿನಲ್ಲಿ ತಮ್ಮ ವ್ಯವಹಾರಗಳಿಗೆ ಕಚೇರಿಗಳನ್ನು ಸ್ಥಾಪಿಸುವ ಉತ್ತಮ ಹಾಗೂ ಆಧುನಿಕ ಪರ್ಯಾಯವನ್ನು ನೀಡಲು ಇನ್ಲ್ಯಾಂಡ್ ಬಿಸಿನೆಸ್ ಪಾರ್ಕ್ ಸೂಕ್ತವಾಗಿದೆ. ಇಂದು ಬಹುರಾಷ್ಟ್ರೀಯ ಕಂಪನಿಗಳು ನಗರದಲ್ಲಿ ಶಾಖಾ ಕಚೇರಿಗಳನ್ನು ಸ್ಥಾಪಿಸುತ್ತಿವೆ. ವೈದ್ಯರು, ಹೈಟೆಕ್ ಕ್ಲಿನಿಕ್ಗಳು, ಬ್ಯಾಂಕ್ಗಳಿಗೆ ಗ್ರಾಹಕ ಸ್ನೇಹಿ ಆವರಣ, ಕೆಫೆಗಳು ಮತ್ತು ರೆಸ್ಟೋರೆಂಟ್ಗಳಿಗೆ ಸೂಕ್ತ ಸ್ಥಳಗಳು ಬೇಕು. ಫಿಟ್ನೆಸ್ ಕೇಂದ್ರಗಳಿಗೆ ಕಸ್ಟಮೈಸ್ ಮಾಡಿದ ಸ್ಥಳಗಳು ಬೇಕು. ಆದರೆ ಈಗಿರುವ ವಾಣಿಜ್ಯ ಕಟ್ಟಡಗಳು ನಗರ ದಟ್ಟಣೆಯಿಂದ ಕೂಡಿದೆ. ಸರಿಯಾದ ಪಾರ್ಕಿಂಗ್ ಮತ್ತು ವಿದ್ಯುತ್ ಬ್ಯಾಕಪ್ ಕೊರತೆ ಮತ್ತು ಆಧುನಿಕ ಗ್ರಾಹಕರ ಅಗತ್ಯಗಳನ್ನು ಪೂರೈಸಲು ಸಾಧ್ಯವಿಲ್ಲ. ಗ್ರಾಹಕರ ಈ ಎಲ್ಲ ಅಗತ್ಯಗಳನ್ನು ಪೂರೈಸಲು ಹಾಗೂ ಅವರ ಜೀವನ ಶೈಲಿ ಸ್ಥಾನಮಾನವನ್ನು ಹೆಚ್ಚಿಸುವಂತೆ ಇನ್ಲ್ಯಾಂಡ್ ಬಿಸಿನೆಸ್ ಪಾರ್ಕ್ ಕಟ್ಟಡವನ್ನು ವಿನ್ಯಾಸಗೊಳಿಸಲಾಗಿದೆ. ಎನ್ಆರ್ಐ ಮತ್ತು ಇತರ ಹೂಡಿಕೆದಾರರಿಗೆ ಇನ್ಲ್ಯಾಂಡ್ ಬಿಸಿನೆಸ್ ಪಾರ್ಕ್ ಒಂದು ಆದರ್ಶ ಹೂಡಿಕೆಯ ಅವಕಾಶವಾಗಿದೆ ಎಂದರು.
We have created So far, and I am sure it will far exceed the expectation of both owners and tenants. In addition to the beauty of the elevation design, Inland Business Park has just the right amenities and very important for offices, showrooms or medical centers today. This includes ample car parking space, 100% assured backup power, provision for washrooms within individual premises, and the spacious lobby done with Italian marble, which will also have a modern coffee shop, giving a 5-star ambience and international feel to the building. This is the first kind of commercial building in the commercial building with a coffee shop on the lobby, which can cater the need or necessity of the 65 shop owners on the first to fourth floor.
Inland builders ಸಮೂಹ ಸಂಸ್ಥೆಗಳ ನಿರ್ದೇಶಕ ವಹಾಸ್ ಯೂಸುಫ್ ಸ್ವಾಗತಿಸಿದರು. ನಿರ್ದೇಶಕ ಮೆರಾಜ್ ಯೂಸುಫ್ ವಂದಿಸಿದರು. ರೋಷಲ್ ಫರ್ನಾಂಡಿಸ್ ಕಾರ್ಯಕ್ರಮ ನಿರೂಪಿಸಿದರು.